ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ನಾನಿವತ್ತು rava idli ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ಅರ್ಧ ಲೋಟದಷ್ಟು ಇಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದನ್ನು ಎರಡು ಸಲ ಚೆನ್ನಾಗಿ ನೀರು ಹಾಕಿ ತೊಳಿಬೇಕು. ತೊಳೆದಾದ ನಂತರ ಇದಕ್ಕೆ ನೀರು ಹಾಕಿ ನಾವು ಐದರಿಂದ ಆರು ಗಂಟೆಗಳ ಕಾಲ ಈ ಉದ್ದಿನ ಬೇಳೆಯನ್ನು ನೆನೆಲಿಕ್ಕೆ ಬಿಡೋಣ. ಈಗ ನಾನಿಲ್ಲಿ ರವಾ ತಗೋತಾ ಇದ್ದೀನಿ. ರವಾ ನಾನು ಒಂದು ಅರ್ಧ ಲೋಟ ಉದ್ದಿನಬೇಳೆಗೆ ಆರು ಲೋಟದಷ್ಟು ಇಲ್ಲಿ ರವಾ ತೊಗೊಂಡಿದ್ದೀನಿ. ನಾನು ವಾಸು ಬ್ರ್ಯಾಂಡ್ದು ರವಾ ತೊಗೊಂಡಿದ್ದೀನಿ. ಈ ರವಾ ನೋಡಿ ಎಷ್ಟು ಚೆನ್ನಾಗಿದೆ. ಕೆಲವೊಮ್ಮೆ ನಾವು ತಂದಿದ್ದ ರವಾ ತಂದಾಗ ಸ್ವಲ್ಪ ದಪ್ಪ ಇರುತ್ತೆ. ನಾವು ಉಪ್ಪಿಟ್ಟು ಏನು ಮಾಡ್ತೇವಲ್ಲ ರವಾ, ಆ ಥರ ಬಾಂಬೆ ರವಾ ಥರ ಆ ಥರ ದಪ್ಪ ರವಾ ಇರುತ್ತೆ. ಅದು ಅದರಿಂದ ಇಡ್ಲಿ ಚೆನ್ನಾಗಿ ಬರಲ್ಲ. ಇಡ್ಲಿ ಚೆನ್ನಾಗಿ ಬರಬೇಕು ಅಂದರೆ ಏನು ಮಾಡಬೇಕಂದ್ರೆ, ನಾವು ಏನು ಉದ್ದಿನಬೇಳೆ ನೆನೆಲಿಕ್ಕೆ ಇಡ್ತೇವಲ್ಲ ಅದೇ ಟೈಮಲ್ಲಿ ನಾವು ಈ ರವಾನು ಕೂಡ ನೆನೆಲಿಕ್ಕೆ ಇಡಬೇಕು. ನೆನೆಲಿಕ್ಕಿಟ್ಟು ಅದನ್ನು ನಾವು ಉದ್ದಿನಬೇಳೆ ರುಬ್ತೇವಲ್ಲ ಆ ಟೈಮಲ್ಲಿ ಸ್ವಲ್ಪ ನೀರು ಹೆಚ್ಚು ಹಾಕಬಾರ್ದು, ಸ್ವಲ್ಪನೇ ನೀರು ಹಾಕಿ ಅದನ್ನು ಸ್ವಲ್ಪ ನಾವು ಮಿಕ್ಸಿನಲ್ಲಿ ಹಾಕಿ ರುಬ್ಕೋಬೇಕು. ರುಬ್ಕೊಂಡು ಅದನ್ನು ನಾವು ಈ ಉದ್ದಿನಬೇಳೆ ಜೊತೆಗೆ ಎಲ್ಲನೂ ಮಿಕ್ಸ್ ಮಾಡಿ ಇಡಬೇಕು. ತುಂಬ ಚೆನ್ನಾಗಿ ಸಾಫ್ಟಾಗಿ ಇಡ್ಲಿ ಬರುತ್ತೆ. ಈಗ ನಾನಿಲ್ಲಿ ಒಂದು ಸ್ಪೂನಷ್ಟು ಇಲ್ಲಿ ಮೆಂತ್ಯಕಾಳು ತೊಗೊಂಡಿದ್ದೀನಿ. ಅದು ಸಪ್ರೇಟಾಗಿ ನಾನು ನೆನೆಲಿಕ್ಕಿಟ್ಟಿದ್ದೆ. ಇವಾಗ ಇಲ್ಲಿ ಉದ್ದಿನಬೇಳೆ ಕೂಡ ಚೆನ್ನಾಗಿ ನೆನೆದಿದೆ. ಇದನ್ನು ಈಗ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದನ್ನು ರುಬ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ನಾನು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿಯನ್ನು ಒಂದು ಸಲ ನೀರು ಹಾಕಿ ತೊಳೆದು ಮತ್ತೆ ಸ್ವಲ್ಪ ನೀರನ್ನು ಹಾಕಿ ನಾವು ಇದನ್ನು ಇಡೋಣ. ಇದು ನಾವೇನು ಉದ್ದಿನಬೇಳೆ ರುಬ್ತೇವಲ್ಲ ಅದು ರುಬ್ಬೋವರೆಗೂ ಇದು ಸ್ವಲ್ಪ ನೆನೆಯುತ್ತೆ, ಅವಲಕ್ಕಿ ನೆನೆಯುತ್ತೆ. ಸ್ವಲ್ಪ ನೀರನ್ನು ಹಾಕಿ ಇದನ್ನು ಪಕ್ಕಕ್ಕೆ ಇಡೋಣ. ಈಗ ಇದನ್ನು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಈಗ ಅದು ನೆನೆಯೋವರೆಗೂ ಇಲ್ಲಿ ನಾವು ಉದ್ದಿನಬೇಳೆಯನ್ನು ರುಬ್ಕೊಳ್ಳೋಣ. ಮೆಂತ್ಯಕಾಳು ಹಾಕಿದ್ದೀನಿ, ಹಾಗೆಯೇ ಉದ್ದಿನಬೇಳೆ ಹಾಕಿ ಇದನ್ನು ನೈಸಾಗಿ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಸೇರಿಸಿ ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ಇವಾಗ ಇದು ರುಬ್ಬಿ ಆಗಿದೆ. ನೀವಿಲ್ಲಿ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ತೆಗೆಯೋಣ. ಈಗ ನಾವು ಅವಲಕ್ಕಿಯನ್ನು ನೆನೆಲಿಕ್ಕಿಟ್ಟಿದ್ವಲ್ಲ ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಗೆಯೇ ಅದು ಒಂದು ಮುಷ್ಟಿಯಷ್ಟು ನಾನು ಇಲ್ಲಿ ಅನ್ನ ತೊಗೊಂಡಿದ್ದೀನಿ. ಅನ್ನ ಹಾಕೋದ್ರಿಂದನೂ ಕೂಡ ಇಡ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಈಗ ಸ್ವಲ್ಪ ನೀರು ಸೇರಿಸಿ ಇದನ್ನು ರುಬ್ಕೊಳ್ಳೋಣ.
ನಾವು ಇದು ನೈಸಾಗಿ ರುಬ್ಕೋಬೇಕು ಅಂತ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ರೂ ನಡೆಯುತ್ತೆ. ಈಗ ಇದನ್ನು ಕೂಡ ಈ ಪಾತ್ರೆಗೆ ತೆಗೆಯೋಣ. ಈಗ ಇದನ್ನು ಪಕ್ಕಕ್ಕೆ ಇಡೋಣ. ಈಗ ನಾವೇನು ರವಾ ನೆನೆಲಿಕ್ಕೆ ಇಟ್ಟಿದ್ದೀವಲ್ಲ, ಅದನ್ನು ಈಗ ಆ ನೀರನ್ನು ಈಗ ನಾವು ತೆಗಿಬೇಕು. ಈಗ ನೀರು ತೆಗೆದು ಇಲ್ಲಿ ತಗೊಂಡಿದ್ದೀನಿ. ಇವಾಗ ಏನು ಮಾಡಬೇಕು ಅಂದರೆ ಇದರಲ್ಲಿರೋ ನೀರೆಲ್ಲ ನಾವು ತೆಗಿಬೇಕಾಗ್ತದೆ. ನೀರಿನ ಜೊತೆಗೆ ನಾವು ಈ ರವಾನ ಹಾಕಬಾರ್ದು. ಈ ರೀತಿ ಹಿಂಡಿ ನಾವು ರವಾ ಹಾಕಬೇಕು. ನಾವು ನೀರಿನ ಜೊತೆಗೇ ರವಾ ಹಾಕಿದ್ದೀವಿ ಅಂದರೆ ತೆಳುವು ಆಗಿಬಿಡತ್ತೆ ಹಿಟ್ಟು, ಇಡ್ಲಿ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಈ ರೀತಿ ಹಿಂಡಿ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ನಾವು ನಾಲ್ಕು ಗಂಟೆ ಸುಮಾರಿಗೆ ಈ ಹಿಟ್ಟು ಏನೋ ರೆಡಿ ಮಾಡಿದ್ದೀವಿ ಅಂದರೆ ಇದಕ್ಕೆ ಅಡುಗೆ ಸೋಡಾ ಹಾಕುವ ಅವಶ್ಯಕತೆ ಇಲ್ಲ. ನಾನು ಈ ಹಿಟ್ಟು ರೆಡಿ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ಏಳು ಗಂಟೆ ಆಗಿದೆ ಇವಾಗ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ. ಇವಾಗ ಚಳಿಗಾಲ, ಸ್ವಲ್ಪ ಹಿಟ್ಟು ಉಬ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನಿವಾಗ ಸೋಡಾ ಹಾಕಿದ್ದೀನಿ. ಹಾಕಿ ಇದನ್ನು ಐದು ನಿಮಿಷ ಈ ರೀತಿ ಮಾಡಿಕೊಳ್ಳಿ. ಇದನ್ನು ಮುಚ್ಚಿ ನೈಟ್ ಪೂರ್ತಿ ಇದನ್ನು ಇಡಬೇಕು. ಈಗ ನೋಡಿ ಇಲ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ನಾನಿಲ್ಲಿ ಇಡ್ಲಿ ಮಾಡಲಿಕ್ಕೆ ಪಾತ್ರೆಯಲ್ಲಿ ನೀರು ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಪಾತ್ರೆ ಕಪ್ಪಾಗಬಾರ್ದು ಅಂದರೆ ನಾವು ಸ್ವಲ್ಪ ನಿಂಬೆಹಣ್ಣಿನ ಹೋಳು ಅದಕ್ಕೆ ಹಾಕಬೇಕು, ಆವಾಗ ಪಾತ್ರೆ ಕಪ್ಪಾಗಲ್ಲ. ಈಗ ಇದಕ್ಕೆ ಈ ಬ್ಯಾಟರಿಗೆ ನಾನು ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಮಿಕ್ಸ್ ಆಗಿದೆ. ಈಗ ನಾನಿಲ್ಲಿ ಇಡ್ಲಿ ಬ್ಯಾಟರ್ ಹಾಕಲಿಕ್ಕೆ ಇಲ್ಲಿ ಪ್ಲೇಟ್ಗಳೆಲ್ಲ ತಗೋತಾ ಇದ್ದೀನಿ. ಈಗ ಈ ಪ್ಲೇಟಿಗೆಲ್ಲ ಎಣ್ಣೆ ಹಚ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ. ಹಾಕಿ ಈ ಪ್ಲೇಟ್ನಲ್ಲಿ ಪೂರ್ತಿಯಾಗಿ ಎಲ್ಲ ಕಡೆಗೂ ಎಣ್ಣೆ ಹಚ್ಕೋಬೇಕು. ಇದೇ ರೀತಿ ಎಲ್ಲ ಪ್ಲೇಟ್ಗೂ ನಾವು ಎಣ್ಣೆ ಹಚ್ಚಿ ಇಟ್ಕೊಳ್ಳೋಣ. ಈಗ ಈ ಬ್ಯಾಟರ್ ಏನಿದೆಯಲ್ಲ ಇದನ್ನು ಈ ಪ್ಲೇಟ್ನಲ್ಲಿ ಹಾಕಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆಲ್ಲ ನನ್ನ ಧನ್ಯವಾದಗಳು.
ಈಗ ಈ ಪ್ಲೇಟನ್ನು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಇವಾಗ ಇಡ್ಲಿ ಇಲ್ಲಿ ಆಗಿದೆ. ಇದನ್ನು ತಣ್ಣಗಾಗಲಿಕ್ಕೆ ಈ ರೀತಿಯಾಗಿ ಇಟ್ಟಿದ್ದೀನಿ. ಇವಾಗ ಇದು ತಣ್ಣಗಾಗಿದೆ. ತಣ್ಣಗಾದ ನಂತರ ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಪ್ಲೇಟಿಗೆ ಎಲ್ಲೂ ಅಂಟ್ಕೊಳ್ತಾ ಇಲ್ಲ. ನೋಡಿ, ಜಾಳಿ ಜಾಳಿಯಾಗಿ ಇಡ್ಲಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಈಗ ಇಡ್ಲಿ ಚಟ್ನಿ ಜೊತೆಗೆ ಅಥವಾ ಸಾಂಬಾರು ಜೊತೆಗೆ ತಿನ್ನಲಿಕ್ಕೆ ರೆಡಿಯಾಗಿದೆ. Aahar siri ಚಾನೆಲ್ನ ವೀಕ್ಷಿಸಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.